ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು.
ಸುಮಾಕ ಕ್ಲಿಯರ್ ಮಾಡಮ್ಮ ನಾ ಇಲ್ಲಿ.
ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅತ್ಯಾಚಾರಕ್ಕೆ ಒಳಗಾದ ವಿದ್ಯಾರ್ಥಿನಿಗೆ ನ್ಯಾಯ ಸಿಗಲೇಬೇಕು. ಅತ್ಯಾಚಾರಕ್ಕೆ ಒಳಗಾದ ವಿದ್ಯಾರ್ಥಿನಿಗೆ ನ್ಯಾಯ ಸಿಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ವಿಶ್ವ ಇವತ್ತು ವಿಶೇಷವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಹೋರಾಟ ಮಾಡಿರ್ತಕ್ಕಂಥದ್ದು, ಕೋಲ್ಕತ್ತಾದ ಒಂದು ವೈದ್ಯ ಆದಂಥ ಹೆಣ್ಣು ಮಗಳ ಮೇಲೆ ಏನಿವತ್ತು ಅತ್ಯಾಚಾರ ಆಗಿದೆ, ಆ ಒಂದು ಅತ್ಯಾಚಾರ ವಿರೋಧಿಸಿ ನಾವಿವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು ಇಂಥ ಒಂದು ಅತ್ಯಾಚಾರ ಮಾಡುವಂಥ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡುವಂಥ ಮನಸ್ಥಿತಿಯ ವಿರುದ್ಧವಾಗಿ ಸರ್ಕಾರ ಆಗಲಿ, ಇವತ್ತು ನಮ್ಮನ್ನು ಆಡುವ ಆಡಳಿತವಾಗಲಿ, ಯಾರೂ ಕೂಡ ಯಾವುದೇ ಕಾನೂನನ್ನು ಜರುಗಿಸಿ ಅವ್ರಿಗೆ ಶಿಕ್ಷೆ ಕೊಡುವಂಥ ವ್ಯವಸ್ಥೆ ಇನ್ನೂ ಈ ದೇಶದಲ್ಲಿ ಜೀವಂತ ಇಲ್ಲ ಅಂಥೇಳಿ ಅದರ ವಿರುದ್ಧವಾಗಿ ನಾವು ಇವತ್ತು ಹೋರಾಟ ಮಾಡ್ತಾಯಿದ್ದೀವಿ. ಈ ಒಂದು ದೇಶದ ಪ್ರತಿ ಹೆಣ್ಣು ಮಗಳ ಮೇಲೆ ಪ್ರತಿ ಕ್ಷಣವೂ ಕೂಡ ಯಾವುದೇ ರೀತಿಯಲ್ಲಿ ಆ ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಅನಾಚಾರ ಪ್ರತಿ ಕ್ಷಣವೂ ಆಗ್ತಿರ್ತದೆ. ಆ ಒಂದು ಅತ್ಯಾಚಾರ.